ಅವ್ರು ಹೇಳ್ತಾರೆ ಸಂಪತ್ತಣ್ಣವರು, ತಮಿಳುನಾಡು ಮುಖ್ಯಮಂತ್ರಿ ನಮ್ಮ ಜನಾಂಗದವರು, ಕೇಂದ್ರ ನಾಯಕರು ನಮ್ಮ ಜನಾಂಗದವರು ಅವರೇ, ಕರ್ನಾಟಕ ರಾಜ್ಯದಲ್ಲೂ ಕೂಡ ನಮ್ಮ ಮುಖ್ಯಮಂತ್ರಿ ಆಗಿದ್ದರು ವೀರಪ್ಪ ಮೊಯ್ಲಿ ಸಾಹೇಬರು ಕೂಡ ನಮ್ಮ ಜನಾಂಗದವರು ಅಂತ. ಹೌದು, ಎಷ್ಟು ಮಾತ್ರ ಜನಾಂಗ ಇದ್ದೀರಿ ನೀವು? ಹೇಗೆ ನಿಮ್ಗೆ ಇಷ್ಟೆಲ್ಲ ಅವಕಾಶ ಸಿಕ್ತು? ಕಡಿಮೆ ಜನಾಂಗ ಇದ್ದರೂ ಕೂಡ ಎಲ್ಲ ಜಾತಿಗಳನ್ನ ನೀವು ವಿಶ್ವಾಸ ತಗೊಂಡಿದ್ದೀರಿ. ವಿಶ್ವಾಸ ತಗೊಂಡಿರೋದ್ರಿಂದ, ನಂಬಿಕೆ ಇರೋದ್ರಿಂದ ಇಂತೆಲ್ಲ ಅವಕಾಶ ಸಿಕ್ಕಿರೋದು ಈ ಜನಾಂಗಕ್ಕೆ. ನಮ್ಮ ತಾಲೂಕಲ್ಲಿ ತುಂಬಾ ತುಂಬಾ ಕಡಿಮೆ ಕಡಿಮೆ ಜನಾಂಗದವರು ಕೂಡ ಇಲ್ಲಿ MLAಗಳಾಗಿದ್ದಾರೆ. ಬರೀ 1,500 ಜನ ಇದ್ದಂತ ರೆಡ್ಡಿ ಜನಾಂಗದವರು ಈ ತಾಲೂಕಿನ ಆಡಳಿತ ಮಾಡಿದ್ದಾರೆ. ಶಾಸಕರುಗಳಾಗಿ, PN Reddy, Lingareddy, ಮಂತ್ರಿಗಳಾಗಿ ಬರೀ 1,500 ರೆಡ್ಡಿ ಜನಾಂಗದವರು ಕೂಡ ಇಲ್ಲಿ ಆಡಳಿತ ಮಾಡಿದ್ದಾರೆ. ಮತ್ತೆ ನಮ್ಮ ಎ ನಾಗರಾಜ್ ಸಾಹೇಬರು ಬಲಿಜಿಗ ಜನಾಂಗ ಬರೀ ಅದು 1,500 ಜನಾಂಗ. ಅವರು 6 ಸಾರಿ ಕಾಂಗ್ರೆಸ್ನ ಅಭ್ಯರ್ಥಿಯಾಗಿ 3 ಸಾರಿ ಗೆದ್ದಿದ್ದಾರೆ, 3 ಸಾರಿ ಸೋತಿದ್ದಾರೆ. ಆಮೇಲೆ ಕೃಷ್ಣಯ್ಯ ಶೆಟ್ಟರು ಕೂಡ ಬರೀ 800 ಓಟು ಶೆಟ್ಟಿ ಜನಾಂಗ ಇದ್ದಿದ್ದು. ಆ ಜನಾಂಗ ಬರೀ ಮಾಲೂರು ತಾಲೂಕಲ್ಲಿ 800-1000 ಓಟು. ಆದರೆ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚಿನ ಲೀಡಲ್ಲಿ ಗೆಲ್ಲೋದು 2 ಸಾರಿ ಶಾಸಕರಾಗ್ತಾರೆ. ಎಲ್ಲಿದೆಪ್ಪ ಜಾತಿ? ಅದೆಲ್ಲ ಒಂದೊಂದ್ಸಾರಿ ಜಾತಿ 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 ಅಂತೇಳಿ ಇಲ್ಲಿ ಶುರು ಮಾಡ್ಕೊಂತಾರೆ. ನಮ್ಮ ಮಾಲೂರು ತಾಲೂಕು ಜಾತಿ ನಡೆಯಲ್ಲ. ಜಾತಿ ರಾಜಕಾರಣ ಸಕ್ಸಸ್ ಆದವರೇ ಇಲ್ಲ ನೋಡ್ರಿ. ಯಾರು ಎಲ್ಲ ಜಾತಿಗಳನ್ನ ವಿಶ್ವಾಸ ತಗೊಂಡು ಹೋಗಿದಾರೋ ಅವರೆಲ್ಲರೂ ಕೂಡ ಮಾಲೂರು ತಾಲೂಕಿನ ರಾಜಕಾರಣ ಮಾಡಿದ್ದಾರೆ, ಸಕ್ಸಸ್ ಆಗಿದ್ದಾರೆ. ಕರ್ನಾಟಕ ರಾಜ್ಯದಲ್ಲೂ ಕೂಡ ಅಷ್ಟೇ, ದೇಶದಲ್ಲೂ ಕೂಡ ಅಷ್ಟೇ. ಏನಿಲ್ಲಪ್ಪ, ಮೊನ್ನೆ ಒಂದು ಜನಾಂಗದವ್ರು ಒಂದಾದರು, ಇವಾಗ ಎಲ್ಲ ಜನಾಂಗ ಹುಷಾರಾಗ್ಬಿಟ್ಟವ್ರೆ. ಏ ನಾವೆಲ್ಲ ಕಮ್ಮಿ ಇದ್ವಿ, ಯಾವ ಒಕ್ಕಲಿಗೆ ಕಮ್ಮಿ ಇದ್ವಾ, SCಗೆ ಕಮ್ಮಿ ಇದ್ವಾ, ನಾವು ಜಾಸ್ತಿ ಇದ್ವಲ್ಲ, ಅವ್ರು ಇಷ್ಟು ಜನ ಇರೋರು ಒಂದಾಗ್ಬಿಟ್ಟವ್ರೆ, ನಾವ್ಯಾಕೆ ಒಂದಾಗಬಾರ್ದು ಅನ್ನೋದು ಚರ್ಚೆಗಳಾಗ್ತದೆ. ಅದು ಮಾಡಿಕೊಟ್ಟವ್ರೆ ಯಾರು? ನಾವೇ. ನಾವೆಲ್ಲ ಜನಾಂಗದ ವಿಶ್ವಾಸನ ತಗೊಂಡು ಏನು ಬೇಕಾದ್ರೂ ನಾವು ಅವಕಾಶ ತಗೋಬಹುದು. ನಾನು ಉದಾಹರಣೆ ಕೊಟ್ಟೆ ನಾನು ಅಷ್ಟೇ. ಅದರಿಂದ ಈ ಸವಿತಾ ಸಮಾಜ ಕೂಡ ಅಷ್ಟೇ, ಒಂದು ಇತಿಹಾಸ ಇದೆ ಸವಿತಾ ಸಮಾಜಕ್ಕೆ. ಅವಾಗ ಹೇಳ್ತಾ ಇದ್ರು ಎಲ್ಲ ಜಾತಿಗಳನ್ನ, ಎಲ್ಲ ಧರ್ಮಗಳನ್ನ, ಮತ್ತೆ ಏನೇ ಅವನ ಕಾಯಿಲೆ ಇರಲಿ, ಯಾರು ಮುಟ್ಟಕ್ಕೆ ಅಸಹ್ಯ ಪಟ್ಟರು ಕೂಡ ಈ ಜನಾಂಗ ಅಸಹ್ಯ ಪಡಲ್ಲ, ಎಲ್ಲರಿಗೂ ಸೇವೆ ಮಾಡಂತವ್ರು. ಸಂಗೀತ ಎಲ್ಲದೆ ಇದೆ ಅಂದ್ರೆ ಆ ಸವಿತಾ ಸಮಾಜದಲ್ಲೇ ಸಂಗೀತ ಇರೋದು. ಸಂಗೀತ ನಾವು ಕೇಳಬೇಕು ಅಂತಿದ್ರೆ ಅದು ಸವಿತಾ ಸಮಾಜದಲ್ಲಿ ಮಾತ್ರ ಕೇಳ್ಬೋದು. ಬೇರೆ ಬೇರೆ ಇರ್ಬೋದು, ಡ್ರಾಮಾದಲ್ಲಿ ಪಾತ್ರ ಮಾಡ್ಬೋದು. ಒಂದ್ ದಿವಸ ಪಾತ್ರ ಮಾಡಿದ್ಮೇಲೆ ಬಣ್ಣ ಅಷ್ಟೇ ಹಾಕ್ಬಿಟ್ಟು ಮನೆಗೆ ಇರ್ಬಿಟ್ಟಿವಿ, ಕಲಾವಿದ ಅಷ್ಟೇ, ಅದು ಸಂಗೀತ ಆಗೋದಿಲ್ಲ. ಈ ಜನಾಂಗದ ಇದೆಯಲ್ಲ ಸಂಗೀತ, ಇದು ಎಲ್ಲಿ ಯಾವ ಜನಾಂಗದಲ್ಲೂ ಕೂಡ ಇಲ್ಲ, ಸಾಧ್ಯನೇ ಇಲ್ಲ. ನಾನು ಕೆಳಗಡೆ ಕೂತ್ಕೊಂಡೆ, ನಿಜವಾಗ್ಲೂ ನಾನು ಇನ್ನೂ ಒಂದು ಕೇಳ್ತಾ ಇದ್ದೆ, ನನಗೆ ಸ್ವಲ್ಪ ಅರ್ಜೆಂಟ್ ಇದ್ದರೂ ಕೂಡ ಮನಸ್ಸು ಸ್ವಲ್ಪ ರಿಲ್ಯಾಕ್ಸ್ ಆಯ್ತು ನನಗೆ. ಅಲ್ಲಿ ಕೂತ್ಕೊಂಡಿದ್ದಾಗ ನಮ್ಮ ವಾದ್ಯ ಮಾಡ್ತಾ ಇದ್ರಲ್ಲ, ಏನು ಚೆನ್ನಾಗಿತ್ತು. ನಾವೆಲ್ಲ ನೆನ್ಪು ಮಾಡ್ಕೊಂತೀವಿ ನಾವು. ಈಗೆಲ್ಲ ಇಟ್ಬಿಟ್ರೆ ಈಗ ಮದುವೆಗಳು ಹೆಂಗೀಗ ಮಾಡ್ಕೊಂತಾರೆ. ನಾವು ಮದುವೆಗಳಲ್ಲಿ ಮುಹೂರ್ತಕ್ಕೆ ಆ ವಾದ್ಯ, ಬೀದಿ ಮರಣಿಗೆ ಆ ವಾದ್ಯ. ಬೀದಿ ಮರಣೆ 8 ಗಂಟೆಗೆ ಸ್ಟಾರ್ಟ್ ಆದ ರಾತ್ರಿ ಮನೆ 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 ಸುತ್ತಕೊಂಡು ಆ ವಾದ್ಯ ಕೇಳ್ಕೊಂಡು ನಾವೆಲ್ಲ ಹಂಗೆ ಮದುವೆ ಮಾಡ್ಕೊಂಡು ಬರೋ ಬೀದಿ ಮನೆಗೆ ಮಾಡ್ಕೊಂಡು ಹೋಗೋದು. ಆ ವಾದ್ಯ ಹೆಂಗಿರ್ತಾ ಇತ್ತಂದ್ರೆ ನನಗೆ ನೆನಪಾದ ನನ್ನ ಮದುವೆದು ಹೊಸಳ್ಳಿ ರಾಮಣ್ಣ ಅಂದ್ರೆ ಹೆಸರುವಾಸಿ ನಮ್ಮ ಏರಿಯಾದಲ್ಲಿ. ಈಗೆಲ್ಲ ಹೊಸ ಜನರೇಷನ್ಗೆ ಅದೆಲ್ಲ ಬೇಕಾಗಿಲ್ಲ. ಮೂರ್ತಿ ನಡೀತಾ ಇದ್ರೆ ಒಂದ್ ಕಡೆ ಆರ್ಕೆಸ್ಟ್ರಾ ಇಟ್ಬಿಡ್ತಾರೆ, ಆ ಸಂಗೀತ ಸ್ಟಾಪ್ ಮಾಡಿಬಿಡ್ತಾರೆ. ನಿಜವಾಗ್ಲೂ ನಾನು ಅವಾಗಲೇ ಅನ್ಕೊಂಡಿದ್ದೇನೆಂದ್ರೆ, ನಾನು ಸುಮಾರು ಆರ್ಕೆಸ್ಟ್ರಾ ಕೊಡ್ತೀನಿ, ಡ್ರಾಮಾಗಳು ಆಡಿಸ್ತಾ ಇರ್ತೇನೆ. ನಾನು ಕೇಳೋದೇ ನನಗೆ ಆರ್ಕೆಸ್ಟ್ರಾ ಕೊಡ್ಸೋಣ ಅನ್ನೋದು, ಇವತ್ತು ಡ್ರಾಮಾ ಆಡಿಸ್ಬೇಕು, ಡ್ರಾಮಾ ಆಡ್ಸೋಣ ಅನ್ನೋದು ನನ್ನ. ಅದು ನಾನು ಇದು ನೋಡಿದಾಗ ಏನನ್ನಿಸ್ತಂದ್ರೆ ಕಾಂಪಿಟೇಷನ್ ಕಚೇರಿ ಮಾಡಿಸ್ಬೇಕು. ನಾನು ಕೂತ್ಕೊಂಡಿದ್ದಾಗೆ ಡಿಸೈಡ್ ಮಾಡಿದೆ, ಎಷ್ಟು ಚೆನ್ನಾಗಿತ್ತಂದ್ರೆ ಇದನ್ನ ಒಂದು ಕಡೆ ನಾನು ಮಾಡಿಸ್ಬೇಕು. ಎಲ್ಲ ಎಲ್ಲಿ ಮಾಡಿಸ್ಬೇಕಂದ್ರೆ ಸಾವಿರಾರು ಜನ ಇರ್ಬೋದು. ಒಂದು ಸ್ಟೇಜ್ ಮಾಡೋದು, ಆ ಸ್ಟೇಜಲ್ಲಿ ಒಳ್ಳೆ ವಿದ್ವಾಂಸ ತರಿಸ್ಬಿಟ್ಟು ಒಂದು 4 ಟೀಮ್ ಬಿಡ್ಬಿಡ್ಬೇಕು, ಕಾಂಪಿಟೇಷನ್ ಬಿಡ್ಬಿಡ್ಬೇಕು. ಇದನ್ನು ನಾನು ಮಾಡೇ ಮಾಡ್ತೀನಿ, ಬಿಡೋದಿಲ್ಲ. ನಾನು ಪ್ರಾರಂಭ ಮಾಡಬೇಕು ಅಂತ ಮಾನಸಿಕವಾಗಿ ರೆಡಿ ಆಗಿದ್ದೀನಿ. ಅದು ಮುಂದಿನ ದಿನಗಳಲ್ಲಿ ಮಾಡೋಣ. ಅದ್ರ ಜೊತೆಗೆ ಸಂಪತ್ತನ್ನು ನಮ್ಗೊಂದು ಎಕರೆ ಜಾಗ ಜಮೀನು ಕೊಡಿಸ್ಬೇಕು ಅಂದ್ರು. ಏನ್ ಮಾಡ್ತೀವಿ 1 ಎಕರೆ ತಗೊಂಡು? ಯಾರು ದುಡ್ಡು ಕೊಡ್ತಾರೆ? 1 ಎಕರೆ ಜಮೀನು ಮಂಜೂರು ಮಾಡಿಸ್ಕೊಡ್ತೀನಿ ನಾನು. ಆರ್ಥಿಕವಾಗಿ ನೀವೇನು ರೆಡಿ ಇದ್ದೀರಾ? ಯಾರು ಕೊಡ್ತಾರೆ? ಅದಕ್ಕೆ ನೀವು ರೆಡಿ ಆಗಿ. ನನಗೆ ಒಂದು ಏನು ಮಾಡ್ತೀರಿ 1 ಎಕರೆಯಲ್ಲಿ ಆರ್ಥಿಕವಾಗಿ ನೀವು ಹೆಂಗೆ ರೆಡಿ ಇದ್ದೀರಿ ನನಗೆ ಕೊಟ್ಟರೆ ಸಂಪತ್ತನ್ನ ನಾನು 1 ಎಕರೆನ ಮಂಜೂರು ಮಾಡಿಸೋದು ಮಹಾ ಕಷ್ಟ ಇಲ್ಲ, ನಾನು ಮಾಡಿಸ್ಕೊಡ್ತೇನೆ. ನೀವೊಂದು ಸಭೆ ಮಾಡ್ರಿ, ಮೀಟಿಂಗ್ ಮಾಡ್ರಿ, ಮೀಟಿಂಗ್ ಮಾಡಿ ನಾವು ರೆಡಿ ಇದ್ದೀವಿ, ನೀವು 1 ಎಕರೆ ಜಾಗ ಕೊಟ್ಟರೆ ಇಂಥ ಉದ್ದೇಶವನ್ನು ನಾವು ಈ 1 ಎಕರೆ ಪಡಿಸ್ಕೊತೀವಿ ಅಂತ ಹೇಳ್ಬಿಟ್ಟು ಒಂದು ತೀರ್ಮಾನ ಮಾಡಿ. ತಾಲೂಕು ಸವಿತಾ ಸಮಾಜದ ತಾಲೂಕು ಅಧ್ಯಕ್ಷರಲ್ಲಿ ನೀವೆಲ್ಲ ಕೂತ್ಕೊಡ್ರಿ, ಬರೀ ಮಾಸ್ತಿಕಲ್ಲ ಇದು. ತಾಲೂಕಿಗೆ ನೀವೆಲ್ಲ ಒಂದು ತಾಲೂಕಿನ ನಿಮ್ಮ ಸವಿತಾ ಸಮಾಜ ಸಂಪತ್ತನ್ನು ಕೂರಿಸ್ಕೊಂಡು ಎಲ್ಲ ಇನ್ನೂ ಯಾರ್ಯಾರು ನಿಮ್ಮೂರೆಲ್ಲ ಕೂರಿಸ್ಕೊಂಡು MLA ಅವರು 1 ಎಕರೆ ಜಾಗ ಕೊಡ್ತೀನಿ ಅಂತ ಹೇಳೋರೆ. ನಾವೇನ್ ಮಾಡ್ಬೋದು MLA ಕೊಟ್ಟಂತ 1 ಎಕರೆ ಜಾಗದಲ್ಲಿ ತೀರ್ಮಾನ ಬರ್ರಿ. ಆ ಜಾಗ ಏನು ಮಾಡಬೇಕು ಅಂದ್ಕೊಳ್ಳಿ, ಅದಕ್ಕೆ ಆರ್ಥಿಕವಾಗಿ ಏನು ಅಂತೇಳಿ ಒಂದು ರೆಡಿ ಮಾಡಿಕೊಡಿ ನನಗೆ, ಆಮೇಲೆ ನಾನು ಜಮೀನು ಮಂಜೂರು ಮಾಡಿಕೊಡ್ತೀನಿ. ಮಾಸ್ತಿ ಗ್ರಾಮದಲ್ಲಿ ಒಂದು ಸೈಟ್ ಅನ್ನ ಕೊಡಬೇಕು ಅಂತ ಕೊಟ್ಟವ್ರು ನನ್ನ ಮನವಿನ. ಆ ಮನವಿ ತಗೊಂಡ ತಕ್ಷಣ ನಾನು ಗ್ರಾಮ ಪಂಚಾಯತಿ PDO ಮಾತಾಡಿದ್ದೆ. ಸಮುದಾಯ ಭವನ ಕಟ್ಟೋದಕ್ಕೆ ಸರ್ಕಾರದ ಅನುದಾನ ಕೂಡ ಕೊಡಬಹುದು. ಸರ್ಕಾರದ ಅನುದಾನ ಕೂಡ ಜಾಗ ಇದ್ರೆ, ಖಾತೆ ಇದ್ರೆ ಅಂತ ಜಾಗಕ್ಕೆ ನಾವು ಸಮುದಾಯ ಭವನಕ್ಕೆ ಶಾಸಕರ ಅನುದಾನ, ಸರ್ಕಾರದ ಅನುದಾನ ಕೂಡ ಕೊಡ್ಬೋದು. ಅದು ಕೂಡ ನಾನು ಮಾಡಿಸ್ಕೊಡ್ತೀನಿ. ಆದಷ್ಟು ಬೇಗನೆ ನೀವು ಜಾಗವನ್ನು ಗುರುತಿಸಿ ನಮ್ಮ ಗ್ರಾಮ ಪಂಚಾಯತಿಗೆ ತಿಳಿಸಿ ಯಾವ ಜಾಗ ಅಂತ. ಅವ್ರು ಯಾವ ಜಾಗ ತೋರಿಸ್ತಾರೋ ಆ ಜಾಗವನ್ನು ನೀವು ಒಂದು ಇನ್ನೂ ಒಂದ್ಸಾರಿ ಹೇಳ್ತೀನಿ ನನಗೆ, ನಾನು ನಿಮಗೆ ಕೊನೆಯದಾಗಿ ಮಾತಾಡೋದು ಬೇಡಪ್ಪ. ನಂದು ಅಷ್ಟೇ ನಿಂದು ಅಷ್ಟೇ. ಯಾರೋ ಬರ್ತಾರೆ ನಮ್ಮ ನ್ಯಾಮಾಸ್ಬಿಟ್ಟು ಹೋಗ್ಬಿಡ್ತಾರೆ, ಆಮೇಲೆ ಹೋಗ್ಬಿಟ್ರೆ ಸಿಕ್ಕಲ್ಲ. ನಾವು ಎಲ್ಲಿ ಹೋಗಲ್ಲಪ್ಪ, ಎದ್ರೆ ಕೂತ್ರೆ ಇಲ್ಲೇ ಕಷ್ಟನೋ ಸುಖ ಎಲ್ಲರೂ ಒಟ್ಟಿಗೆ ಇರೋಣ. ಒಂದಾಗ್ಲಿ ಒಂದ್ ಆಗದೆ ಇರ್ಲಿ, ಮಕ್ಕಳು ನೋಡ್ಕೊಂತೀವಿ. ಒಂದ್ ಆಗೋದಕ್ಕೆ ತೃಪ್ತಿ ಪಡೋಣ, ಆಗದಿರೋದಕ್ಕೆ ಸ್ವಲ್ಪ ತಾಳ್ಮೆ ತಗೋಣ. ಆಗೋದು ತೃಪ್ತಿ ಪಡಬೇಕು, ಆಗೋದಕ್ಕೆ ತಾಳ್ಮೆ ಇರಬೇಕು. ಇದಿದ್ದರೆ ನೋಡಪ್ಪ ಜೀವನದಲ್ಲಿ ಏನ್ ಬೇಕೋ ಸಾಧನೆ ಮಾಡ್ಬೋದು. ನಾವೆಲ್ಲ ಹಂಗೆ ಬಂದು ನಾವು ಒಂದೇ ಸಾರಿ ನಾವು ಬೆಂಗಳೂರಲ್ಲಿ ದುಡ್ಡು ಮಾಡ್ಕೊಂಡು ಈ ಮಾಲೂರಾಗ ಹಸತ್ತಾಗತ್ತಪ್ಪ ಕಾಸು ಕೊಟ್ಟರೆ MLA ಆಗ್ಬಿಡ್ಬೋದು ಬಂದವಲ್ಲ. 86 ನನಗೆ 22 ವರ್ಷಕ್ಕೆ ರಾಜಕೀಯಕ್ಕೆ ಬಂದನಪ್ಪ. 22 ವರ್ಷದಿಂದ ಮಾಲೂರು ತಾಲೂಕಲ್ಲಿ ಮಾಡ್ಕೊಂಡು ರಾಜಕೀಯ ಮಾಡಿ ಮಾಡಿ ಒಂದರಲ್ಲೂ ಸೋಲ್ದಿರ ಇವತ್ತು ನಿಮ್ಮ ಆಶೀರ್ವಾದ, ನಮ್ಮ ತಾಲೂಕಿನ ಜನತೆ ಆಶೀರ್ವಾದದಲ್ಲಿ 2 ಸಾರಿ MLA ಮಾಡಿಬಿಟ್ರಿ. ನಿಜ ಮುಂದಿನ ದಿನಗಳಲ್ಲಿ ಈ ಸವಿತಾ ಸಾಮಾಜಿಕ ವಿಷಯಕ್ಕೆ ನಾನು ಎಲ್ಲ ರೀತಿಯಲ್ಲೂ ಕೂಡ ಸಹಕಾರವನ್ನು ಕೊಡ್ತೀನಿ. ತಾಲೂಕು ಅಧ್ಯಕ್ಷತೆ ನೀವು ಕೂಡ ಅಷ್ಟೇ, ನೀವು ತಾಲೂಕಿನ ಜನ ಎಲ್ಲ ಒಂದ್ ಕಡೆ ಸೇರಿಸಿ ಮೀಟಿಂಗ್ ಮಾಡಿ, ಎಲ್ಲೆಲ್ಲಿ ಏನೇನಾಗಬೇಕು ನನ್ನ ಕಡೆಯಿಂದ ನೀವು ಒಟ್ಟಿಗೆ ಒಗ್ಗಟ್ಟಾಗಿರ್ರಿ. ಅದೇ ಪ್ರತಿಫಲ ನನ್ನ ಕಡೆಯಿಂದ ನಮ್ಮ ಸರ್ಕಾರದಿಂದ ತೋರಿಸ್ತೀನಿ ನಾನು ಅಂತೇಳಿ ವಿಶೇಷವಾಗಿ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸೋಕೆ ಅವಕಾಶ ಮಾಡಿಕೊಟ್ಟಿದ್ರಿ. ನಿಮಗೆಲ್ಲರಿಗೂ ಕೂಡ ನಾನು ಧನ್ಯವಾದಗಳು ಹೇಳ್ತಾ ಇದ್ದೀನಿ. ನಿಮಗೆಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ನಮಸ್ಕಾರ.